ಎಲ್ಲೋ ತಮಿಳ್ ಮೂವಿನ ಕನ್ನಡದಲ್ಲಿ ನೋಡ್ತಾ ಇದ್ದೀವಿ ಅನ್ನೋ ಫೀಲಿಂಗ್ ಬರುತ್ತೆ. ಸ್ಟಾರ್ಟಿಂಗ್ ಒಂದು 10-15 ನಿಮಿಷ, ಒಂದು 10 ಮಿನಿಟ್ಸ್ ನಿಮಗೆ ಸ್ವಲ್ಪ ಮೂವಿ ಸ್ಲೋ ಆಗಿ ಹೋಗುತ್ತೆ. ಸೇಮ್ ಆ ಒಂದು ರಾತ್ರಿಲಿ ಏನು ಒಂದು ಸೀಕ್ವೆನ್ಸ್ ಆಗುತ್ತೆ ಅಥವಾ ಒಂದು ಘಟನೆ ನಡೆಯುತ್ತೆ. ಸ್ಟಾರ್ಟಿಂಗ್ ಒಂದು ಸಾಂಗ್ ಬೇಜಾರಾಯಿತು, ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಬೋದಿತ್ತು. ಆ ಆ್ಯಕ್ಷನ್ಗಂತೂ ಒಂದು 10 ಔಟ್ ಆಫ್ 10 ಕೊಡ್ಬೋದು. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಂತೂ ಸಖತ್ತಾಗಿದೆ. ಗುಡ್ ಈವ್ನಿಂಗ್ ಎಲ್ಲರಿಗೂ, welcome. ನೀವು ನೋಡ್ತಾ ಇದ್ರೆ SVGowda vlog.
There was a mastermind behind all this.
ಇವತ್ತು ಯಾವ ಟ್ರಾವೆಲಿಂಗ್ ಕಂಟೆಂಟು ಇಲ್ಲ. ಬೆಳಗ್ಗೆ 6:30ಗೆ ಮ್ಯಾಕ್ಸ್ ಮೂವಿಗೆ ಹೋಗ್ತಾ ಇದೀವಿ. ಸೊ ಅದ್ರದ್ದು ಒಂದು ರಿವ್ಯೂ ಅಂತ ಏನು ಹೇಳೋಕ್ಕಾಗಲ್ಲ. ಮೂವಿ ಹೇಗಿದೆ ಅಂತ ಒಂದು ಫಸ್ಟ್ ರಿಯಾಕ್ಷನ್ ಕೊಡೋಕೆ ಟ್ರೈ ಮಾಡ್ತೀನಿ. ಬನ್ನಿ, ಈಗ ಫ್ರೆಂಡ್ ಒಬ್ರನ್ನ ಪಿಕಪ್ ಮಾಡಿಕೊಂಡು ಓರಿಯನ್ ಮಾಲಲ್ಲಿ 6:30 AMಗೆ ಶೋ ಇದೆ. ಈಗ ನಾವು ಬಿಡ್ತಾ ಇರೋದೇ ಇಲ್ಲಿ 5:15ಗೆ. Because ಒಂದು ಕಾಫಿ ಹಾಕೊಂಡು ಅಲ್ಲೇ ಪಕ್ಕದಲ್ಲಿರೋ ರಾಮೇಶ್ವರಮಲ್ಲಿ ಹೋಗೋಣ ಅಂತ ಫ್ರೆಂಡ್ನ ಪಿಕಪ್ ಮಾಡಿ ರಾಮೇಶ್ವರಂಗೆ ಹೋಗಿ ಒಂದು ಕಾಫಿ ಹಾಕೊಂಡು ಮ್ಯಾಕ್ಸ್ ಮೂವಿ ನೋಡ್ತಾ ಇದ್ರೆ ಅವನ ಅಜ್ಜಿ ಕಿಕ್ಕೇ ಬೇರೆ. ತುಂಬ ಏನು ಓವರ್ ಪ್ರಮೋಷನ್ ಕೊಟ್ಟು ಓವರ್ ಬಿಲ್ಡಪ್ ಕೊಟ್ಟದಲ್ಲೇ ಡೀಸೆಂಟಾಗಿ ಪ್ರಮೋಷನ್ ಮಾಡಿ ಕನ್ನಡಕ್ಕೆ ತುಂಬ ಪ್ರಾಮುಖ್ಯತೆ ಕೊಟ್ಟು ಸುದೀಪ್ ಅವರು ಒಳ್ಳೊಳ್ಳೆ ಪ್ರಮೋಷನ್ ಮಾಡಿದ್ದಾರೆ ಕನ್ನಡದಲ್ಲಿ. ಅದು ಒಂದು ಒಳ್ಳೆ ತುಂಬ ಖುಷಿಯಾದ ವಿಷಯ ಅಂತ ಹೇಳ್ಬೋದು. ಒಂದು ಡಿಫ್ರೆಂಟ್ ಜಾನರ್ ಫಿಲಮ್ ಅಂತಾನೆ ಹೇಳ್ಬೋದು ಇದು. ಫೋನ್ ಮಾಡ್ತಾ ಇದ್ದಾರೆ ಆಗ್ಲೇ. ಬ್ರೋ ಈಚೆ ಬಾ ಒಂದೇ. ಇವ್ರ ಮನೆ ಎಲ್ಲಿ ಬರುತ್ತೆ? ಇವ್ರ ಮನೆ ಇಲ್ಲೇ ಬರುತ್ತೆ. ಒಂದು ಡಿಫ್ರೆಂಟ್ ಆಗಿರೋ ಜಾನರ್ ಮೂವಿ ಅಂತಾನೆ ಹೇಳ್ಬೋದು. ಈಗ ತಮಿಳಲ್ಲಿ ನಾವು ಹೆಂಗೆ ಕೈದಿ ಮೂವಿ ನೋಡಿದೀವೋ ಒನ್ ನೈಟ್ ಸ್ಟೋರಿ, ಹಾಗೆ ಇದು ಒನ್ ನೈಟ್ ಸ್ಟೋರಿ ಅಂತ ಹೇಳಿದ್ದಾರೆ. ಬನ್ನಿ ಹೋಗಿ ನೋಡಿ ಹೇಗಿದೆ ಅಂತ ಹೇಳೋಣ. ಇವರು ಅಪ್ಪಟ ಸುದೀಪ್ ಫ್ಯಾನು, ಸೊ ಅದಕ್ಕೆ ಬೆಳಗ್ಗೆ ಮೂವಿ ಕರ್ಕೊಂಡು ಹೋಯ್ತವ್ರೆ. ಹತ್ತಿ ಬ್ರೋ, 4 ಗಂಟೆಗೆ ಎದ್ದೆ ಬ್ರೋ ನಾನು. ರಾಮೇಶ್ವರಂ ಬಂತು. 5 ಗಂಟೆಗೆ ತೆಗಿತಾರೆ ಬ್ರೋ, 1 ಗಂಟೆವರೆಗೂ ತೆಗ್ದಿರ್ತಾರೆ. ಇಲ್ಲೇ ಪಾರ್ಕ್ ಮಾಡ್ಬಿಡೋಣ ಗಾಡಿನ, ತಿರ್ಗಾ ಅಲ್ಲಿವರೆಗೂ ಎತ್ಕೊಂಡು ಯಾರು ಹೋಗ್ತಾರೆ. ಪಾರ್ಕಿಂಗ್ ದುಡ್ಡಲ್ಲಿ ಕಾಫಿ ಕುಡಿಯೋಣ ಹೆಂಗೆ.
ಅದ್ ಹೆಂಗೆ? ನನ್ಗೆ ಐಡಿಯಾನೇ ಬರಲ್ವಲ್ಲ.
Good morning from Rameshwaram cafe. ಬೆಳಗ್ಗೆ ಕಾಫಿ ಹಾಕೊಂಡು ಮ್ಯಾಕ್ಸ್ ಮೂವಿಗೆ ಹೋಗೋಣ. ಮೂವಿಗೆ ಇಷ್ಟು ಬೇಗ ಮಾಲಿಗೆ ಬಂದಿರೋದು. ಇನ್ನೊಂದು 15 ಮಿನಿಟ್ಸಲ್ಲಿ ಶೋ ಸ್ಟಾರ್ಟ್ ಆಗುತ್ತೆ. ಫುಲ್ಲು ಖಾಲಿ ಖಾಲಿ ಮಾಲೆಲ್ಲ. ಮಾಲಲ್ಲಿ ಆ್ಯಕ್ಚುಲಿ ಜಿಮ್ ಇಡಬೇಕು, ಸಖತ್ತಾಗಿದೆ ಕಾನ್ಸೆಪ್ಟು. ಏನು ಟಿಕೆಟ್ ಇಲ್ಲ ಅಂತ ಇನ್ನೂ ಗೊತ್ತಿಲ್ಲ. ಈ ಥರ ಒಂದು ಸ್ಟೋರ್ ಹಾಕ್ತೀವಿ ಅಂದ್ರೆ ಎದುರುಗಡೆ ಕಾಣ್ತಾ ಇದೆಯಲ್ಲ ಚಿಕ್ಕದು, ಇಲ್ಲ ಅಂದರೂ 50,000 ರೂಪಾಯಿ ಇರುತ್ತೆ ರೆಂಟು. ಇನ್ನು ನೀವು ಒಂದು ಜಿಮ್ ಇಡ್ತೀನಿ ಅಂದರೆ ಲಕ್ಷ ಲಕ್ಷನೇ ಆಗುತ್ತೆ. ಬಟ್ ಕಾನ್ಸೆಪ್ಟ್ ಚೆನ್ನಾಗಿದೆ. ಆದರೂ ಒಂದು ಒಳ್ಳೆ ಗೋಲ್ಡ್ಸ್ ಜಿಮ್ ಥರ ಆ ಥರ ಒಳ್ಳೊಳ್ಳೆ ಬ್ರ್ಯಾಂಡ್ ಬಂದರೆ ಮಾಲಲ್ಲಿ ಇನ್ನೂ ಸಖತ್ತಾಗಿರುತ್ತೆ. ಡೈರೆಕ್ಟ್ ಮೂವಿ ನೋಡಿಕೊಂಡು ಆದರೆ ಇಂಟರ್ವಲ್ ಸಿಗ್ತೀನಿ, ಇಲ್ಲಾಂದರೆ ಮನೆಗೆ ಹೋಗ್ಬೇಕಾದ್ರೆ ಸಿಗ್ತೀನಿ. ಮೂವಿ ನೋಡ್ಕೊಂಡ್ ಬಂದೆ. ಇಂಟರ್ವಲ್ ಏನು ಹೇಳೋಕ್ಕಾಗಿಲ್ಲ, because interval ಅಷ್ಟೊಂದು ಸಸ್ಪೆನ್ಸ್ ಆಗಿತ್ತು, ಚೆನ್ನಾಗಿತ್ತು ಮೂವಿ. ಸ್ಟಾರ್ಟಿಂಗು ಒಂದು 10 ಮಿನಿಟ್ಸ್ ನಿಮಗೆ ಸ್ವಲ್ಪ ಮೂವಿ ಸ್ಲೋ ಆಗಿ ಹೋಗುತ್ತೆ. ಆಮೇಲೆ ನಿಮಗೆ ತುಂಬ ಚೆನ್ನಾಗಿದೆ, ಕತೆ ಚೆನ್ನಾಗಿ ಮಾಡಿದ್ದಾರೆ. ನೀವು ಎಕ್ಸಾಂಪಲ್ ಯಾವ ಥರ ಮೂವಿ ಇದೆ ಅಂದರೆ, ಈಗ ತಮಿಳಲ್ಲಿ ನಾವು ಕೈದಿ ಮೂವಿ ನೋಡಿ ಎಷ್ಟು ಖುಷಿ ಪಟ್ವಿ, ಸ್ವಲ್ಪ ಡಿಫ್ರೆಂಟ್ ಆಗಿ ಬಂತು ತಮಿಳಲ್ಲೇ, ಡಿಫ್ರೆಂಟ್ ಮೂವಿ ಆಗಿ ಜಾನರ್ ಆಗಿ ಬಂತು ಆ ಮೂವಿ, ಸಕ್ಸಸ್ ತಂದ್ಕೊಡ್ತು ತಮಿಳ್ ಇಂಡಸ್ಟ್ರಿಗೆ. ಹಂಗೆ ಈ ಮೂವಿನೂ ಅಷ್ಟೇ ಸಖತ್ತಾಗಿದೆ. ಸೇಮ್ ಆ ಒಂದು ರಾತ್ರಿಲಿ ಏನು ಒಂದು ಸೀಕ್ವೆನ್ಸ್ ಆಗುತ್ತೆ ಅಥವಾ ಒಂದು ಘಟನೆ ನಡೆಯುತ್ತೆ, ಅದ್ರ ಮುಖಾಂತರ ತಗೊಂಡು ಈ ಮೂವಿನ ಮಾಡಿದ್ದಾರೆ. ಸ್ವಲ್ಪ ತಮಿಳ್ ಕ್ಯಾಸ್ಟಿಂಗ್ ಜಾಸ್ತಿ ಇದೆ, ಅಂದ್ರೆ ಡೈರೆಕ್ಟರ್ ತಮಿಳ್ ಇರೋದ್ರಿಂದ ತಮಿಳ್ ಕ್ಯಾಸ್ಟಿಂಗ್ ಸ್ವಲ್ಪ ಜಾಸ್ತಿನೇ ಇದೆ. ಸ್ಟಾರ್ಟಿಂಗು ಅಲ್ಲಿ ಒಂದು 10-20 ನಿಮಿಷ ಲಿಪ್ಸ್ ಸಿಂಕ್ ಆಗಲ್ಲ, ಎಲ್ಲೋ ತಮಿಳ್ ಮೂವಿನ ಕನ್ನಡದಲ್ಲಿ ನೋಡ್ತಾ ಇದೀವಿ ಅನ್ನೋ ಫೀಲಿಂಗ್ ಬರುತ್ತೆ ಸ್ಟಾರ್ಟಿಂಗು ಒಂದು 10-15 ನಿಮಿಷ. ಆಮೇಲೆ ಪರವಾಗಿಲ್ಲ, ಚೆನ್ನಾಗಿ ತೊಗೊಂಡೋಗಿದ್ದಾರೆ. ಇಂಟರ್ವಲ್ ಬ್ಲಾಕು ಸಖತ್ತಾಗಿದೆ. ಸ್ಟಾರ್ಟಿಂಗು ಇಂಟರ್ವಲ್ ನಿಮಗೆ ಒಂದು 1 hour 10 minutes or 1 hour 15 minutes interval ಇದೆ, ಚೆನ್ನಾಗಿದೆ. ಮತ್ತು ಸೆಕೆಂಡ್ ಹಾಫು ಬೇಗ ಮುಗ್ದೋಗುತ್ತೆ ಅನ್ಸುತ್ತೆ, ಬೇಗ ಮುಗ್ದೋಯ್ತು ಅಂತ, because ಅಷ್ಟು ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಒಂದು 50 ಮಿನಿಟ್ಸ್ ಇದೆ, ಚೆನ್ನಾಗಿದೆ ಮೂವಿ. ಓವರ್ ಬಿಲ್ಡಪ್ ಕೊಡ್ದಲ್ಲೇ ಹಾಗೆ ಸೂಪರ್ ಆಗಿ ಮಾಡಿದ್ದಾರೆ ಸುದೀಪ್ ಅವರು. ಆ್ಯಕ್ಷನ್ಗಂತೂ ಒಂದು 10 ಔಟ್ ಆಫ್ 10 ಕೊಡ್ಬೋದು. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಂತೂ ಸಖತ್ತಾಗಿದೆ. ಸ್ಟಾರ್ಟಿಂಗ್ ಒಂದು ಸಾಂಗ್ ಬೇಜಾರಾಯಿತು, ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಬೋದಿತ್ತು. ಇನ್ನು ಮಿಕ್ಕಿದ ಸಾಂಗ್ಸ್ ಎಲ್ಲ ಸಖತ್ತಾಗಿದೆ. ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ ಸಖತ್ತಾಗಿ ಕೊಟ್ಟಿದ್ದಾರೆ. ಡ್ಯೂಯೆಟ್ ಸಾಂಗ್ ಇಲ್ಲ ಏನಿಲ್ಲ ಅಂದ್ರೂ ಆರಾಮಾಗಿ ನಿಮ್ಗೆಲ್ಲೂ ಬೋರ್ ಹೊಡಿಯಲ್ಲ ಮೂವಿ. ಪ್ಲಸ್ ಪಾಯಿಂಟ್ ಅಂದರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಮತ್ತು ಆ್ಯಕ್ಷನ್ನು ಪ್ಲಸ್ ಪಾಯಿಂಟ್ ಮೂವಿದು. ನೋಡ್ಬೋದು, ರೀಸೆಂಟಾಗಿ ಯಾವ ಯಾವ ಮೂವಿ ನೋಡಿದೀವಿ ನಾವೆಲ್ಲ, ಅದಕ್ಕಿಂತ ಹೋಲ್ಸ್ಕೊಂಡ್ರೆ ಎಷ್ಟೋ ಪಟ್ಟು ಮೇಲು ಸಖತ್ತಾಗಿದೆ ಮೂವಿ. ನಾನು ಆ್ಯಾವ್ರೇಜ್ ಆಗಿರುತ್ತೆ ಪರವಾಗಿಲ್ಲ ಅಂತ ಹೋಗಿದೆ, ಬಟ್ ಸಖತ್ತಾಗಿದೆ. ಸುದೀಪ್ ಫ್ಯಾನ್ಸ್ ಏನಿದ್ದಾರೆ ಅವ್ರಿಗಂತೂ ಕ್ರಿಸ್ಮಸ್ ಕೇಕ್ ಅಂತಾನೆ ಹೇಳ್ಬೋದು ಈ ಮೂವಿ, ಸಖತ್ತಾಗಿದೆ. ಇನ್ನೂ ಮುಂಚೆ ಸ್ವಲ್ಪ ಇನ್ನೊಂದು 2-3 ತಿಂಗಳು ಹಿಂದೆನೇ ಈ ಮೂವಿ ಬಂದಿದ್ರೆ ನಮ್ಗೆ ಇನ್ನೂ ಖುಷಿಯಾಗಿರೋದು. ಯಾಕಂದರೆ ತುಂಬ ಲಾಂಗ್ ಟೈಮಿಂದ ನಮ್ಮ ಇಂಡಸ್ಟ್ರಿಲಿ ಸಖತ್ತಾಗಿರೋ ಇಟ್ಟು ಮೂವಿ ಅಂತ ಯಾವುದೂ ಅಷ್ಟೊಂದು ಬರಲಿಲ್ಲ, ನಿಮಗೆ ಗೊತ್ತಿರುತ್ತೆ. ಚೆನ್ನಾಗಿದೆ. ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ದು ವರ್ತು. ಅಷ್ಟು ಬೇಗ ಎದ್ದು ಬಂದು ನೋಡಿದ್ಕು ಸಖತ್ತಾಗಿದೆ ಮೂವಿ, ಚೆನ್ನಾಗಿದೆ. ಮತ್ತೆ ಲಾಸ್ಟಲ್ಲಿ ಮೆಸೇಜ್ ಮೂವಿ ಅಂತಾನೂ ಹೇಳ್ಬೋದು, ಒಂದು ಸೋಷಿಯಲ್ ಮೆಸೇಜು ಇದೆ. ನೋಡಿ ಮೂವಿ ನೋಡಿ ಗೊತ್ತಾಗುತ್ತೆ ನಿಮಗೆ. ಟ್ರೈಲರ್ ಎಲ್ಲ ನೋಡಿದ್ದೀರಲ್ಲ, ಜಾತ್ರೆ ಡ್ಯಾನ್ಸು, ಅಂದರೆ ಜಾತ್ರೆಯಲ್ಲಿ ನಡೆಯೋ ಡ್ಯಾನ್ಸು, ಅದು ಅಂತೂ ಅದು ಚೆನ್ನಾಗಿದೆ. ಅದು ಇನ್ನೂ ಕ್ಲೈಮ್ಯಾಕ್ಸ್ಗಿಂತ ಒಂದು 10-20 ಮಿನಿಟ್ಸ್ ಹಿಂದೆ ಬರುತ್ತೆ, ಚೆನ್ನಾಗಿದೆ. ಟ್ವಿಸ್ಟು, ಇಂಟರ್ವಲ್ ಟ್ವಿಸ್ಟ್ ಎಲ್ಲ ಚೆನ್ನಾಗಿದೆ. ಇನ್ನು ಭಾನುವಾರದವರೆಗೂ ಒಂದು ಒಳ್ಳೆ ಕಲೆಕ್ಷನ್, ಇನ್ನು ಭಾನುವಾರ ಅಂದ್ರೆ ಇವತ್ತು ಬುಧವಾರ, ಇನ್ನು ಭಾನುವಾರ ಅಂದ್ರೆ ಒಳ್ಳೆ ಕಲೆಕ್ಷನ್ ಮಾಡುತ್ತೆ ಮೂವಿ. ಇವತ್ತಿಂದ ಸೌಂಡ್ ಎದೊಳುತ್ತೆ ಮೂವಿದು, ಯಾಕಂದ್ರೆ ಇವತ್ತು ನೋಡಿರೋರೆಲ್ಲ ನೀವು ರಿವ್ಯೂ ಹಾಕಿರ್ತಾರೆ. ನನ್ನ ರಿವ್ಯೂ ನೋಡಿ ಏನಾದ್ರು ನೀವು ಮೂವಿ ನೋಡ್ಕೊಂಡ್ ಬರ್ತಾ ಇದ್ದೀರಾ ಅಂದ್ರೆ ನಿಜ ನನಗೆ ಬೈಕೊಳ್ಳಲ್ಲ, ಚೆನ್ನಾಗಿದೆ ಮೂವಿ ಅಂತಾನೆ ಹೇಳ್ತೀರಾ. ಸುದೀಪ್ ಫ್ಯಾನ್ಸ್ಗಂತೂ ಸಖತ್ ಇಷ್ಟ ಆಗುತ್ತೆ, ಹಬ್ಬ ಮಾಡ್ತಾರೆ ನೋಡಿ. ಇದು ನಾನು first time moto vlogging travelling videos ಬಿಟ್ಟು ಒಂದು ಮೂವಿ ರಿವ್ಯೂ ಮಾಡ್ತಾ ಇದ್ದೀನಿ ಅಂದ್ರೆ ಇದು first video. But first movie ರಿವ್ಯೂನೇ ಇಷ್ಟೊಂದು ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿರಲಿಲ್ಲ, ಬಟ್ ಚೆನ್ನಾಗಿದೆ. 10ಗೆ ಆರಾಮಾಗಿ ಒಂದು 8, 8.5 ಆರಾಮಾಗಿ ಕೊಡ್ಬೋದು. ಇದಿಷ್ಟು ಹೇಳ್ತಾ ಈ ಮೂವಿ ರಿವ್ಯೂನ ನಿಮ್ಗೆ ಜಾಸ್ತಿ ಏನು ಹೇಳಿದಲ್ಲೇ ಚಿಕ್ಕ ವಿಡಿಯೋ ಆಗಿ ಒಂದು 5-6 ನಿಮಿಷ ವಿಡಿಯೋ ಆಗಿ ಮುಗ್ಸೋಣ ಅಂತ ಟ್ರೈ ಮಾಡಿದ್ದೀನಿ. ಇನ್ನೊಂದು ನಿಮ್ಗೆ ಒಂದು ಪಾಯಿಂಟ್ ಹೇಳಲೇಬೇಕು. ನೀವು ನೋಡಿದ್ದೀರಾ ಸ್ಟಾರ್ಟಿಂಗಲ್ಲಿ ರಾಮೇಶ್ವರಂ ಕೆಫೆಗೆ ಕಾಫಿ ಕುಡಿಯೋಣ ಅಂತ ಬೇಗ ಹೋದೋ. ಸ್ಟಾರ್ಟಿಂಗಲ್ಲಿ ಇವರೆಲ್ಲ ಹೆಂಗೆ ಪ್ರಮೋಷನ್ ಮಾಡ್ಕೊಂಡ್ರು ಅಂದರೆ ಯೂಟ್ಯೂಬರ್ಸ್ನ ಕರೆಸಿ ರಿವ್ಯೂಸ್ ಮಾಡಿಸಿ ಆ ಥರ ಎಲ್ಲ ಪ್ರಮೋಷನ್ ಎಲ್ಲ ಒಳ್ಳೊಳ್ಳೆ ಪ್ರಮೋಷನ್ ಮಾಡ್ಕೊಂಡ್ರು. ಈಗ ನಾನು ಸುಮ್ಮನೆ ನಾರ್ಮಲಾಗಿ ವ್ಲಾಗ್ ಮಾಡೋ ಥರ ಸುಮ್ಮನೆ ಕ್ಯಾಮ್ರಾ ಎತ್ತದೆ, ಬಟ್ ಅಲ್ಲೇ ವಾಚ್ಮ್ಯಾನ್ ಸ್ಟಾಪ್ ಮಾಡಿಸ್ತಾ ವೀಡಿಯೋ ಎಲ್ಲ ಮಾಡಬಾರ್ದು ಅಂತ. ಏಂತಿಕೆ ಅಂತ ಗೊತ್ತಿಲ್ಲ, ಏನಾಗಿದೆ ಅಂತ ಗೊತ್ತಿಲ್ಲ. ಯಾರಾದರೂ ಫೇಕ್ ರಿವ್ಯೂಸ್ ಹಾಕ್ಸಿ ಚೆನ್ನಾಗಿಲ್ಲ ಅಂತ ಏನಾದರೂ ಹೇಳಿದಾರೋ, ಅದಕ್ಕೆ ಏನಾದರೂ ವೀಡಿಯೋನ ಮಾಡಬಾರ್ದು ಅಂತ ಹೇಳಿದಾರೋ ಅದು ಗೊತ್ತಿಲ್ಲ. ಬಟ್ ನಮಗೆ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ. ನಾನೇನು ಅಲ್ಲಿ ವೀಡಿಯೋ ಫುಡ್ ರಿವ್ಯೂ ಏನು ಮಾಡ್ತಾ ಇರಲಿಲ್ಲ, ಹಿಂಗೆ ಬಂದು ಕಾಫಿ ಕುಡಿಯೋಕ್ಕೆ ಅಂತ ಹೇಳೋಕ್ಕೆ ಬಂದೆ ಅಷ್ಟೇ ಆ ವಿಡಿಯೋದಲ್ಲಿ. ಬಟ್ ನಮಗೆ ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ, it's okay. ನಾನೇನು ಅಲ್ಲಿ ಫುಡ್ ವ್ಲಾಗ್ ಮಾಡಬೇಕು ಅಂತ ಏನು ಹೋಗಿರಲಿಲ್ಲ, ಜಸ್ಟ್ ನಾರ್ಮಲ್ ಮೂವಿ ರಿವ್ಯೂ ಮಾಡೋಣ, ಹೋಗ್ತಾ ಏನೇನು ಕವರ್ ಮಾಡ್ಬೋದು ಅಂತ ಮಾಡಿದ್ದೆ ಅಷ್ಟೇ. It's okay. ಇನ್ನೇನು ಮನೆ ಬಂತು, ಇಲ್ಲಿಂದ ಹತ್ರನೇ. ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರ್ಯಾರು ನೋಡಿದ್ದೀರಾ ಇಷ್ಟೊತ್ತವರೆಗೂ ವ್ಲಾಗ್ ನೋಡಿದ್ದೀರಾ ಅಂದರೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟ್ರಾವೆಲಿಂಗ್ ಕಂಟೆಂಟ್ಗೋಸ್ಕರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, SVGOWDA VLOGS ಅಂತ. ಸಿಗೋಣ ಇನ್ನು ಮುಂದಿನ ವ್ಲಾಗಲ್ಲಿ. ಇನ್ನೊಂದು ಪಾಯಿಂಟ್ ಹೇಳ್ಬಿಡ್ತೀನಿ, ಇನ್ನೊಂದು ಪಾಯಿಂಟ್ ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ. ಕುಮಾರ ಪರ್ವತ ಅಯ್ಯೋ ಗರ್ರೋ ಅನ್ನಿಸ್ತವ್ರೆ. ಕುಮಾರ ಪರ್ವತ ಸೀರೀಸ್ ವ್ಲಾಗ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ನೋಡಿಲ್ಲ, ಪ್ರೀವಿಯಸ್ ವಿಡಿಯೋ ಎಲ್ಲ ಇದೆ ನೋಡಿ. ಆ ವ್ಲಾಗು ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ. ಇನ್ನು ಈ ಚಾನಲಲ್ಲಿ ಇನ್ನೂ ಒಂದು ಮುಂದೆ ಒಳ್ಳೊಳ್ಳೆ ಕಂಟೆಂಟ್ ಕೊಡೋಕೆ ಟ್ರೈ ಮಾಡ್ತೀನಿ
ಹಿಂದೆನೂ ಯಾರು ಕೊಟ್ಟಿರಲಿಲ್ಲ, ಇನ್ನು ಮುಂದೆನೂ ಯಾರು ಕೊಡಕ್ಕೆ ಸಾಧ್ಯ ಆಗಲ್ಲ.
ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Tata, take care, bye bye, tata.